ಸಿ, ಎಲ್ಲಾ ತಾಯಿಗೂ ಅವ್ರವ್ರ ಮಕ್ಕಳು ತುಂಬಾ ಇಷ್ಟ ಆಗ್ತಾರೆ. ಅದ್ ಹೇಳೋದ್ ಬಿಟ್ಟು ನನ್ನನ್ನ ಹೇಗ್ ಕನ್ನಡ ಫಿಲಂ ಇಂಡಸ್ಟ್ರಿ ಬೆಳೆಸಿದೀರಾ ಸರ್, ಬನ್ನಿ, ನನ್ನನ್ನ ಹೇಗ್ ಕನ್ನಡ ಫಿಲಂ ಇಂಡಸ್ಟ್ರಿ ಬೆಳೆಸಿದೀರಾ ಅದೇ ತರ ನನ್ನ ಮಗಳನ್ನ ಬೆಳೆಸಿ. ಯತಿರಾಜ್ ಅವರು ನನ್ನ ಮಗಳು ಶ್ರಾವ್ಯನೇ ಬೇಕು ಅಂತ ಹಾಕ್ಸ್ಕೊಂಡಿರೋರು ಯತಿರಾಜ್ ಅವರು. ಅವರಿಗೆ ದೇವರು ಒಳ್ಳೇದಾಗ್ಲಿ. ಈ ತರ ನಾನು ಐವತ್ತು ಸಿನಿಮಾ ಡೈರೆಕ್ಷನ್ ಆಗಿ ಮಾಡ್ಲಿ. ನೆಕ್ಸ್ಟ್ ಟೈಮ್ ನಾನು ಮಾಡ್ತೀನಿ. ನನ್ನನ್ನು ಹೇಗ್ ಬೆಳೆಸಿದ್ರೆ ನನ್ನ ಮಗಳನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಯಾಕೆಂದ್ರೆ ಅವಳಿಗೊಂದು ಬ್ರೇಕ್ ನಮ್ ಕನ್ನಡ ಇಂಡಸ್ಟ್ರಿನೇ ಕೊಡ್ಬೇಕು. ನಾವು ಎಲ್ಲ ಇಲ್ಲೇ ಹುಟ್ಟು ಬೆಳೆದವರು, ನಾವು ಕನ್ನಡದವರೇ, ಮೂಲತಃ ನೇಪಾಳ ಇರ್ಬೋದು, ಆದ್ರೆ ನಾನು ಹುಟ್ಟು ಬೆಳ್ದೋಳಿಲ್ಲ, ನನ್ನ ಮಗಳು ಹುಟ್ಟು ಬೆಳ್ದೋಳಿಲ್ಲ. ನಾ ಯತಿರಾಜ್ ಸರ್ ಅವ್ರಿಗೆ ತುಂಬಾ ಡಿಫ್ರೆಂಟ್ ಆಗಿ ಅವರು ತಗೊಂಡಿದ್ದಾರೆ ಸಿನಿಮಾ. ಒಳ್ಳೇದಾಗ್ಲಿ ಇಡೀ ಟೀಮ್ಗೆ ಅಂತ ಕೇಳ್ಕೊತೀನಿ.
ನಮಸ್ಕಾರ.
ಯಾಕೆಂದ್ರೆ ಸಿ, ನನ್ನ ಮಗಳು ಯಾವಾಗ್ಲೂ ಅವಳಿಗೆ ಬ್ರೇಕ್ ಸಿಗ್ಬೇಕಾಗಿತ್ತು. ಅದೊಂದು ನನ್ನ ಮನ್ಸಲ್ಲಿ ಕೊರಿತಾ ಇದೆ. ನನ್ನ ಮಗಳು ಪ್ರತಿ ಸಲ ಸಿನಿಮಾ ಥಿಯೇಟರ್ಗೆ ಬಂದಾಗ ನಾನು ನೋಡಿದಾಗ ನಾನು ಅದೇ ಅನ್ಕೊಳ್ಳೋದು, ಎಷ್ಟ್ ಮುದ್ ಮುದ್ದಾಗಿದ್ದಾಳೆ ನನ್ನ ಮಗಳು, ಎಲ್ಲಾರು ಕ- ಕಾಗೆ ಮಗುಗೆ ಕಾಗೆನೆ ಚಂದ ಅನ್ನೋ ತರ. ಆದ್ರೆ ನನ್ನ ಮಗಳಿಗೆ ಅಷ್ಟೊಂದು ಟ್ಯಾಲೆಂಟ್ ಇದೆ. ನನ್ನ ಕನ್ನಡ ಇಂಡಸ್ಟ್ರಿ ಹೇಗ್ ನನ್ನನ್ನು ಬೆಳ್ಸೋದು, ನನ್ನ ಮಗಳನ್ನ ಬೆಳೆಸ್ಬೇಕು ಅಂತ ನಾನು ಕೇಳ್ಕೊತೀನಿ ಅಷ್ಟೇ. Thank you so much. Wishes ಹೇಳಿ.
sir, Film ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಥಿಯೇಟರ್ ಕನ್ನಡ ಫಿಲಂ ನೋಡಿ. ಕ್ಲೈಮ್ಯಾಕ್ಸ್ ಅಂತೂ ಸೂಪರ್. ಹೀರೋ ಹೀರೋಯಿನ್ ಇಬ್ರು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. Direction super.